Hi, hello, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೈಸೂರು ಮಸಾಲೆ ದೋಸೆಗೆ ಹಚ್ಚುವಂಥ ಕೆಂಪು ಚಟ್ನಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಫಸ್ಟಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎಂಟರಿಂದ ಹತ್ತು ತೊಗೊಂಡಿದ್ದೀನಿ. ಇದನ್ನು ಒಂದು ಚಿಕ್ಕದಾಗಿರುವಂಥ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಾಗೆ ಒಂದು ಎಂಟರಿಂದ ಹತ್ತು ಎಸಳಾಗುವಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂಚೂರು ಚಕ್ಕೆನ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ, ಒಂಚೂರು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಡ್ರೈ ಆಗಿಯೇ ಫಸ್ಟು ನಾನು ಮಿಕ್ಸಿ ಮಾಡ್ಕೋತೀನಿ, ಆಮೇಲೆ ನೀರನ್ನ ಸೇರಿಸ್ಕೋತೀನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಅಲ್ಲಿ ತನಕ ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಡ್ರೈ ಆಗಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಇದಕ್ಕೆ ನಾವು ನೀರನ್ನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ, ಒಂದು ಅರ್ಧ ಕಪ್ ಆಗುವಷ್ಟು ಅಥವಾ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಇಷ್ಟು ಫೈನಾಗಿ ಪೇಸ್ಟ್ ಆಗುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಇದು ಮಸಾಲೆ ದೋಸೆಗೆಲ್ಲ. ನೀವು ಸೇಮ್ ಹೋಟೆಲಲ್ಲಿ ಹಚ್ಕೊಡ್ತಾರಲ್ವ ಮಸಾಲೆ ದೋಸೆಗೆ ಒಳಗಡೆ ಕೆಂಪು ಚಟ್ನಿ, ಅದೇ ಟೇಸ್ಟ್ ಇರೋದು ಇದು. ಸೊ ಇವಾಗ ರೆಡಿ ಆಗಿದೆ. ಹಾಗೆ ಒಂದು ಮಸಾಲೆ ದೋಸೆನೂ ಮಾಡಿಕೊಂಡು ಹೇಗೆ ಹಚ್ಚೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ತವಾ ಕಾದಿದೆ, ನಾನು ಬ್ಯಾಟರ್ನ ಹಾಕೋತಾ ಇದ್ದೀನಿ ತವಾಗೆ. ಸೊ ತವಾಗೆ ಬ್ಯಾಟರ್ ಹಾಕ್ಕೊಂಡಾದ್ಮೇಲೆ ಮಾಮೂಲು ದೋಸೆ ನೀವು ಹೇಗೆ ಮಾಡ್ಕೋತೀರಾ ಅದೇ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಒಂಚೂರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದ ಮೇಲೆ ಇದನ್ನು ಚಟ್ನಿ ಹಚ್ಕೋಬೇಕು, ಇಲ್ಲಾಂದರೆ ಕೈಗೆಲ್ಲ ಹಿಟ್ಟು ಹತ್ಬಿಡುತ್ತೆ. ಸೊ ಕೈಯಿಂದನೂ ನೀವು ಹಚ್ಕೋಬೋದು, ಇಲ್ಲ ಸ್ಪೂನಿಂದನೂ ನೀವು ಈ ರೀತಿ ತೊಗೊಂಡು ಸ್ಪ್ರೆಡ್ ಮಾಡ್ಕೋಬೋದು. ಇದೇನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ತುಂಬ ಖಾರ ಏನಿರಲ್ಲ, ಬಟ್ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಟೇಸ್ಟು ಸಖತ್ತಾಗಿರುತ್ತೆ. ನೀವು ಒಂದು ಸಲ ಮಾಮೂಲು ದೋಸೆಗಿಂತ ಈ ರೀತಿ ಮಸಾಲೆ ದೋಸೆ ಮಾಡ್ಕೊತೀನಿ. ಸ್ವಲ್ಪ ನಾನು ಮಸಾಲೆ ದೋಸೆಗೆ ಚಟ್ನಿ ಹಚ್ಕೊಂಡು ಆದಮೇಲೆ ನಾನು ಒಂದು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆ ಮಿಕ್ಸ್ ಮಾಡ್ಕೊಂಡಿರೋದನ್ನು ಸೇರಿಸ್ಕೊಂಡು, ಹಾಗೆ ನಾನು ಮುಂಚೆನೇ ಆಲೂಗಡ್ಡೆ ಪಲ್ಯನ ಮಾಡಿಟ್ಕೊಂಡಿದ್ದೆ. ಸೊ ಈ ರೀತಿ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಪಲ್ಯನ ನೀವು ಕಾರ್ನರ್ಗೆ ಇಟ್ಕೊಂಡ್ರೆ ಫೋಲ್ಡ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಈಸಿ ಆಗುತ್ತೆ. ಇದರೆಲ್ಲ ಎಷ್ಟು ಈಸಿಯಾಗಿ ಕೆಂಪು ಚಟ್ನಿನ ಮನೇಲೇ ಮಾಡ್ಕೊಂಡು ಮಸಾಲೆ ದೋಸೆನ ಮನೇಲೇ ಟ್ರೈ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.